ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ PU media 23 YouTuber. ಇವತ್ತು ನಾವು ಕೋಲಾರದಾಗ ಅದೇವ್ರಿ. ಕೋಲಾರದಿಂದ ಇವತ್ತೊಂದು ಸ್ವಲ್ಪ ಹತ್ರ ಒಂದು ಪಾರ್ಕಿಗೆ ಹೊಂಟಿವಿ. ನೀವೇನ್ ಪಾರ್ಕ್ ಅಂತಿರಲ್ಲ, ಆ ಟೈಪ್ ಇಲ್ಲೊಂದು ಗಾರ್ಡನ್ ಟೈಪ್ ಐತಿ, ಅಲ್ಲಿ ಹೊಂಟಿವಿ. ಎಲ್ಲಾರು ನಮ್ಮ ಅಣ್ಣ ರೆಡಿ ಆಗತ್ತಾರ, ಹೋಗಿ ರೀಲ್ಸ್ ಮಾಡ್ಕೊಂಡು ವಿಡಿಯೋ ಮಾಡೋದು, ಯಾವ ಯಾವ ತರ ವಿಡಿಯೋ ಮಾಡ್ತೇನೆ ಅನ್ನೋದನ್ನ ನಾನು ನಿಮಗೆ ವಿಡಿಯೋ ತೋರಿಸ್ತೇನೆ ಅಂತ. ಬನ್ನಿ ಸ್ನೇಹಿತರೆ. ಆದ್ರೆ ದಯವಿಟ್ಟು ನೀವು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮುಂದೆ ಹಾಕೋದು ನಿಮ್ಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಬರ್ರಿ ಹೋಗೋಣಂತ. ಇವಾಗ ಡೈರೆಕ್ಟ್ ಆಗಿ ಪಾರ್ಕಿಗೆ ಹೊಂಟು. ಸಣ್ಣ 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 ಹಚ್ಚ ಎಲ್ಲ ಹಣ ಎತ್ತಾಗ ಹೋಗಿತ್ತಾಗಲ್ಲ, ಸಣ್ಣ ಸಣ್ಣಗ ಹಾಸಿ ಹೊಂಟೇವ್ರಿ. ಏನಾಗಲ್ಲ ತಗೋ, ಕಾನ್ ನಡೀತೈತಿ. ನಡು ದಾರ್ಯಾಗ ಹೊಂಟ್ಬಿಟ್ಟಿ. ನಮಸ್ಕಾರ ರೀ ದೊಡ್ಡ ಮಂದಿಗೆ, ನಾನು ನಿಮ್ಮ ಪ್ರೀತಿಯ PU media 23 YouTuber. ಇವತ್ತು ಹೊಸದೊಂದು ಪಾರ್ಕಿಗೆ ಬಂದ್ವಿ. ಪಾರ್ಕ್ ಒಳಗೆ ಒಂದು ಶಾರ್ಟ್ ಕಾಮಿಡಿ ವಿಡಿಯೋ ಮಾಡ್ತೀವಿ. ಇನ್ನು 3 ದಿನ ಬಿಟ್ಟು ಒಂದು ಶಾರ್ಟ್ ಮೂವಿ ಮಾಡ್ತೀವಿ ಅಂತ. ಈ ಕಾಮಿಡಿ ಸೀನ್ ಹೆಂಗಿರುತ್ತೆ ಅನ್ನೋದು ಪೂರ್ತಿಯಾಗಿ ನೋಡ್ರಿ, ವಾಚ್ ಮಾಡ್ರಿ. ಅದೇ ರೀತಿ ನಿಮ್ಮ ಮನಸ್ಸಿಗೆ ಏನೋ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡ್ರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ.
ನೋನ ಹಡ ನಡ ಒಂದ್ ನೋಯಾತತಿ, ಸುಸ್ತೊಂದಾಗೈತಿ. ಏನ್ ಮಾಡ್ಬೇಕನ್ನೋದು ತಿಳಿವಲ್ದು. ಮಂತೊಂದೆಂದು ಚೀಟ್ ಒಂದಿಲ್ಲ, ಸುಡಗಾಡಿಲ್ಲ, ತಲಿ ಒಂದ್ ಹಾಪ್ ಆಗೈತಿ, ಹಲ್ಲರ ಚುರು ಚುರು ಹೊಡ್ಯಾತಾವು.
ಪ್ರಣಯ ಗಿಣಯ ಒಲವು ಗಿಲವು.
ಕೊಳ ಕಿಸ್ಯಾಗ ನೋಡಿದ್ರ ಒಂದ್ ಚೀಟ್ ಇಲ್ಲ, ಏನಿಲ್ಲ. ಯಾರ ನಮ್ದು ಗೆಳೆಯ ಪಳೆಯ ಸಿಗ್ತಾನ ನೋಡುಂ ಬಾಯಲ್ಲಿ ಒಳಗ್ ಹೋಗಿ ಸಿಕ್ಕ್ರ ಒಂದ್ ವಿಮಲ ಇಸ್ಕೊಳ್ಳೋಣ ಅಂತ ಏನಾರ ಮಾಡಿ ಎಲ್ಲಾರ ನೋಡುನು. ಯಾರ ಕಾಣ್ತಾರ ನಮ್ ಗೆಳೆಯರ. ಪಾರ್ಕ್ ನೋಡಿದ್ರ ಭಾರಿ ದೊಡ್ಡ ಐತಿ, ಮಂದಿ ನೋಡಿದ್ರ ತುಂಬ್ಯಾವು. ನಾವ್ ಪಗಾರ ನೋಡಿದ್ರ ಇನ್ನು 2 ದಿನ ಆಗುದು ಇಲ್ಲ, ಏನಿಲ್ಲ. ಏನ್ ಮಾಡುದು? ಯಾರ ನಮ್ ಗೆಳೆಯರು ಬಂದಿರ್ತಾರ ನೋಡುನ್. ಹಣೆ ಬಾರ್ ನಸೀಬ್ ಚಲೋ ಇತ್ತು ಸಿಗ್ತಾರ ಎಲ್ಲಾರ ವಿಮಲ್. ಅಲ್ಲಿ ನೋಡಿ ಹಚ್ಕೊಂಡಾಕಂತವು. ಕಿಶೆದಾಗ ನೋಡಿದ್ರ 1 ರೂಪಾಯಿ ಇಲ್ಲ, ಎಲ್ಲ ಬರ್ಬಾದಾಗ್ಯವಿ. ಏ ದೋಸ್ತ, ಇಲ್ಲೇ ಕುಂತಿ ಇಲ್ಲಿ ಮರ ನೀನು? ಮತ್ತೆ ಆರಾಮಿಲ್ಲ?
ಆರಾಮಪ್ಪ, ನೀನ?
ನಾನು ಆರಾಮಪ್ಪ. ಮತ್ತೇನ ಏನ ಇಟ್ಟು ಬಿಟ್ಟೆ ಮತ್ತೇನ ಕಿಶೆದಾಗ?
ನನ್ ಕಡೆನೆ ಏನಿಲ್ಲ, ಸುಮ್ಮನೆ ಕುಂತಿಲ್ಲ.
ನೋಡ್ ನೋಡ್ ಇರ್ಬೋದು ನೋಡ್ ಒಂದ್ ಎಲ್ಲಾರ.
ಅದಕ್ಕೆ ಹೋಗೋ ಮಾರ, ನಾನಾ ಸುಮ್ನ ಕುಂತಾನ ಏನ ಅಂತಾರಲ್, ತಿನ್ನಾಕ ಗಂಜಿಲ್ಲ ಅಂದ್ರ ಕೇಳಿದ್ನ ಹಂಗಾತ್ಪ ಮಾರ ಮಾಳೆ.
ಏ, ನಮ್ ದೋಸ್ತ್ರು ಇಲ್ಲೇ ಕುಂತಾರಲ್ಲ, ಇಬ್ರು ಕಡೆ ಒಂದ್ ವಿಮಲ್ ಎಬ್ಸಂತಡಿ. ಏ ದೋಸ್ತ್ರ, ಒಂದ್ ವಿಮಲ್ ಇದ್ರು ಕೊಡ್ರಿ.
ನನ್ ಕಡೆನ ಇಮಲ್ ಇರೋದಕ್ಕ ನಾ ಈಗ ಬಂದ್ ನನ್ ಕೇಳಿದ, ನನ್ ಕಡೆನ ಇಮಲ್ ಇಲ್ಲ, ಸಾಕಾಗ್ ಕುಂತ ನಾನ ಇಲ್ಲೇ.
ಏ ಕೊಡ್ಲಿಪ್ಪ, ಇರ್ಬೋದು ನೋಡ್ ಕಿಸ್ದಾಗ.
ನನ್ ಕಡೆ ಇಮಲ್ ಅಂತ ಸಹಾಯ ನಾನ ಇಲ್ಲೇ. ಎಲ್ಲೈತಿ ಇಮಲ್ ಏನಿದೆ?
ಏ ನೋಡ್ಕೋತ ನೋಡ್ರಿ ನೋಡು.
ಏ ಐತಿಲ್ ಸ್ವಲ್ಪ
ಹಂಗ್ಯಾಂಗ್ ಮಾಡ್ತೀರಿ? ಕೊಡ್ಲಿ ಒಂದ್.
ಹೇಳಿ ಮಂಜ, ನೀನಾರ ಒಂದ್.
ಏನ್ ಒಂದ್ ಹೇಳಿದ್ರೆ ಕೇಳ್ತೈತಿ ನಿನಗ? ಇಲ್ಲ ಅಂತ ಹೇಳಿದ್ರೆ ಕಿಶೆದಾಗ.
ಏ ಹೋರಿ, ಒಂದ್ ವಿಮಾನ ಕೊಡಲಿಪ್ಪ, ನಡೀತಿ.
ಏ ಹುಡುಗ, ನಮ್ದ ಪೇಮೆಂಟ್ ಆಗಿಲ್ಲ. ನಾನ ಬಂದ್ ಇವನ್ ಕಡೆ ಕೇಳಂದೇನ ರೊಕ್ಕ ಇಲ್ಲದಕ್ಕ ನಸೀಬ ಎಲ್ಲ ಗಂಡು ಅಯ್ಯೋ ನಮಗ. ಇಲ್ಲ ಇಲ್ಲ, ಚೀಟ್ ಇಲ್ಲ ನಮ್ ಕಡೆ ಈಗ.
ಏ ಹೆಂಗ್ ಮಾಡ್ತೀರಿ? ಬ್ಯಾಡ್ ಬ್ಯಾಡ್ರಿ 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 ಬ್ಯಾಡ್ರಿ. ಯಾಕಿಲ್ಲ, ಏನೋ ಒಂದ್ ವಿಮಾನ ಸಂಬಂಧ ಓಡಿ ಬಂದೆ.
ಒಂದ್ ಹಿಮಾಲಯ ಸಂಬಂಧ ನೋಡಿ.
ಮಾರೋ ಮುಜೆ ಮಾರೋ ಮಾರೋ ಮುಜೆ ಮಾರೋ.
ನಾ ಬರ್ತೇನೆ.
ದೋಸ್ತ ಹೊಡ್ಯಾತಾರ್ಲಿ ದೋಸ್ತ.
ಏ ಬಡಿಗೆ ತೊಗೊಂಬರ್ರಿ ನಡಿ, ನಾವು ಹೋಗ್ ನಡಿ.
ಬಡ್ಗಿ ತರನ ಹೋಗಿ.
ಹೋಗ್ ನಡಿ.
ನೋಡಿದಲ್ರಿ, ಇಷ್ಟೊತ್ತು ಒಂದು ಬ್ಲಾಗ್ ಟೈಪ್, ಒಳ್ಳೆ ಶಾರ್ಟ್ ಮೂವಿ ಕಾಮಿಡಿ ಟೈಪ್ ಮಾಡಿದ್ವಿ. ಇದರಲ್ಲಿ ಏನಾದರೂ ತಪ್ಪಾಗಿತ್ತಪ್ಪ ಅಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಒಂದೇನೋ ಸಣ್ಣ ಪ್ರಯತ್ನ ಮಾಡತ್ತೀವಿ ಎಲ್ಲರೂ ಕೂಡ್ಕೊಂಡು. ಯಾಕಂದ್ರೆ ನಾವು ಹುಬ್ಳಿಯೊಳಗಿದ್ದಾಗ ಎಲ್ಲ ಟೀಮ್ ನಮ್ದಾಗಿರ್ತಕ್ಕಂಥ ಒಂದು ಟೀಮ್ ಇತ್ತು, ಆ ಟೀಮ್ ಎಲ್ಲ ಮಾಡಿದ್ವಿ. ಬಟ್ ಏನೋ ಹೊಸ ಪರಿಚಯ ಕೊಟ್ಕೊಂಡು ಒಂದೇನೋ ಮಾಡ್ಬೇಕಂತ ಮಾಡತ್ತೀವಿ. ಒಂದು ಸಣ್ಣ ಅನಿಸಿಕೆ, ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಒಂದು ಲೈಕ್ ಅನ್ನ ಕೊಟ್ಬಿಟ್ಟು ನಿಮ್ಮ ಅನಿಸಿಕೆನ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಇನ್ನು ಸ್ವಲ್ಪ ದಿನದೊಳಗೆ ಮತ್ತೊಂದು ಶಾರ್ಟ್ ಮೂವಿಯನ್ನು ಬಿಡ್ತೀವಿ. ಆದ್ರೆ ಈ ತರ ಅಲ್ಲ, ಸ್ವಲ್ಪ ಚೇಂಜಸ್ ಇರ್ತೈತಿ. ಪ್ರತಿ ಒಂದು ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತಾ ಹೋಗ್ತೇನೆ ಅಂತ ಹೆಂಗ್ ಹೆಂಗ್ ಮಾಡ್ತೀವಿ ಅನ್ನೋದನ್ನ. ಬನ್ನಿ ಸ್ನೇಹಿತರೆ, ಹೋಗುವ.